ಕೃಷ್ಣ ಪರಮಾತ್ಮನ ಹೃದಯ ಈಗ್ಲೂ ಇದೆ, ಆದ್ರೆ ಅದು ಎಲ್ಲಿದೆ, ಹೇಗಿದೆ, ಇದನ್ನ ನಾನು ನೀವು ನೋಡಬಹುದಾ? ಹೇಳ್ತೀನಿ ಕೇಳಿ. ಪುರಿಯ ಜಗನ್ನಾಥನ ಬಗ್ಗೆ ಕೇಳ್ದಿರೋರು ಯಾರೂ ಇಲ್ಲ. ಇಲ್ಲಿರೋದು ಕೃಷ್ಣನ ಮರದ ವಿಗ್ರಹ. ಹನ್ನೆರಡರಿಂದ ಹದಿನಾಲ್ಕು ವರ್ಷಗಳಿಗೊಮ್ಮೆ ಇಲ್ಲಿ ವಿಗ್ರಹವನ್ನ ಬದಲಾಯಿಸ್ತಾರೆ. ಆಗ ಕೃಷ್ಣನ ಹೃದಯ ಅದನ್ನ ಆವರೆಗೂ ಇದ್ದಂತಹ ಮರದ ವಿಗ್ರಹದಿಂದ ತೆಗೆದು ಹೊಸದಕ್ಕೆ ಇಡ್ತಾರೆ. ಈ ಆಚರಣೆ ಸಮಯದಲ್ಲಿ ದೇವಸ್ಥಾನದಲ್ಲಿ ಮಾತ್ರವಲ್ಲದೆ ಇಡೀ ಪುರಿಯ ವಿದ್ಯುತ್ ಬಂದಾಗಿರುತ್ತೆ. ಚೂರೇ ಚೂರು ಬೆಳಕಿದ್ರೂ ಆ ಹೃದಯ ವೈಬ್ರೇಟ್ ಆಗೋದಕ್ಕೆ ಶುರುವಾಗುತ್ತೆ. ಇದನ್ನ ಮಾಡೋ ಅರ್ಚಕರು ಕೈಗೆ ಕೈಗವಸನ್ನ ಕೂಡ ಧರಿಸಿರ್ತಾರೆ. ಕತ್ತಲೆಯ ಮಧ್ಯೆ ಕೂಡ ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರೆ. ಇನ್ನು ಇಲ್ಲಿ ಕೃಷ್ಣನ ವಿಗ್ರಹ ಮರದಲ್ಲೇ ಯಾಕೆ ಮಾಡಿರೋದು? ಯಾಕಂದ್ರೆ ಕೃಷ್ಣನ ಹೃದಯ ಶಕ್ತಿಯನ್ನ ಹೊರಸೂಸ್ತಾ ಇದ್ದು ಇದು ಇನ್ನೂ ಜೀವಂತವಾಗಿರೋದ್ರಿಂದ ಒಂದು ಮರದ ವಿಗ್ರಹ ಮಾತ್ರ ಈ ಶಕ್ತಿಯನ್ನ ತಡ್ಕೊಳ್ಳೋದಕ್ಕೆ ಸಾಧ್ಯ. ಇನ್ನು ಕೃಷ್ಣನ ಹೃದಯವನ್ನ ಇಲ್ಲಿ ಕರೆಯೋದು ಬ್ರಹ್ಮ ಪದಾರ್ಥ ಅಥವಾ ದಿವ್ಯ ಪದಾರ್ಥ ಅಂತ, ಅಂದ್ರೆ ಡಿವೈನ್ ಮೆಟೀರಿಯಲ್. ಇನ್ನು ಜಗನ್ನಾಥನ ವಿಗ್ರಹವನ್ನ ಮರದಿಂದ ಮಾಡ್ತಾರೆ ಗೊತ್ತು, ಆದ್ರೆ ಯಾವ ಮರ? ಬೇವಿನ ಮರ.